ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಮೇಘ ಫುಡ್ ಪಾರ್ಕ್ ನಿಂದ ಕಂಗಾಲಾದ ರೈತರು. ಮಂಡ್ಯಜಿಲ್ಲೆಯ ಕೆ ಆರ್ ಪೇಟೆ ತಾಲೋಕಿನ ಬಣ್ಣೆನಹಳ್ಳಿ ಗ್ರಾಮದ ಮೈಸೂರು ಹೆದ್ದಾರಿ ಪಕ್ಕದಲ್ಲಿ ಇರುವ ಫುಡ್ ಪಾರ್ಕ್ ಹಲವು ಕಾರ್ಖಾನೆಗಳನ್ನು ಒಳಗೊಂಡಿದ್ದು ರೈತರು ಹಾಗೂ ಸ್ಥಳೀಯರು ಆಸರೆಯಾಗಬೇಕಾದ ಫುಡ್ ಪಾರ್ಕ್ ರೈತರೊಂದಿಗೆ ಚೆಲ್ಲಾಟವಾಡುತ್ತಿದೆ. ಕಾರ್ಖಾನೆಗಳ ತ್ಯಾಜ್ಯ ನೀರು ಹಾಗೂ ಘನ ತ್ಯಾಜ್ಯವನ್ನು ಸಂರಕ್ಷಣೆ ಮಾಡದೆ ರೈತರ ಜಮೀನಿಗೆ ಹಾಗೂ ಕೆರೆ ಕಟ್ಟೆಗಳಿಗೆ ನೇರವಾಗಿ ಹಾಕುತ್ತಿದ್ದಾರೆ. ಪಾರ್ಕ್ನ ಈ ಬೇಜವಾಬ್ದಾರಿ ನಡಿಗೆಗೆ ಸ್ಥಳೀಯರು ರೈತರು ಬೇಸತ್ತು ಹೋಗಿದ್ದು ದಿನನಿತ್ಯ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಕಂಡರೂ ಕಾಣದಂತೆ ಇರುವ ಅಧಿಕಾರಿಗಳಿಗೆ ನಾಚಿಕೆಯಾಗಬೇಕು.
ಎಲ್ಲ ಇಲಾಖೆಯವರು.
ಯಾವ್ದು ಏನು ಬಂದ್ರೆ ಹಿಂದೆ ಬರ್ಬೇಕು, ಇನ್ಯಾರು ಬರಕ್ ಸಾಧ್ಯ?
ಅಲ್ಲ ಸರ್, ನಮ್ಮ ಎಫ್ಲೂಯೆಂಟ್ ಅಲ್ಲಿ ಪ್ಯಾರಾಮೀಟರ್ಸ್ ಅದು ಸೇಮ್ ಇರಬೇಕಲ್ಲ ಸರ್?
ಹೌದು, ಅದು ಚೆಕ್ ಮಾಡ್ತೀವಿ, ತಾಂಡಿದೀವಲ್ಲ.
ಅದಿದ್ರೆ ಅದು ಸೇಮ್ ಇದ್ರೆ ನೀವು ಹಂಗೆ ಮಾಡಿ ಸರ್.
ಹಾ ಹೌದು ಹೌದು, ನೀವು ಒಂದು ಡ್ರಾಪ್ ರೆಡಿ ಬಿಡಂಗಿಲ್ಲ ಇವ್ರೆ.
ನಮ್ಮ ಎಫ್ಲೂಯೆಂಟ್ ನಾವು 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 ಬಿಡ್ತಾನೂ ಇಲ್ಲ ಸರ್.
ನಾವ್ ಎಷ್ಟು ಸಲ ಹೇಳಿದ್ವಿ ನಿಮ್ಗೆ, ಎಷ್ಟು ಸಲ ಹೇಳಕ್ಕಾಗುತ್ತೆ ನಾವು ನಿಮಗೆ? ನೀವು ಅದ್ರ ಜವಾಬ್ದಾರಿ ತಗೋಬೇಕು ನಿಂತ್ಕೊಂಡು ನೀವು. ಹಾ, ಮತ್ತೆ ಎಲ್ರಿಗೂ ಸುಮ್ಮನೆ ತೊಂದರೆ ಕೊಡೋದಲ್ಲ, ಎಲ್ರಿಗೂ ಅಧಿಕಾರಿ ಸಮಯ ವೇಸ್ಟ್ ಮಾಡೋದಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅಲ್ಲ ಸರ್, ಬೇರೆ ಯಾವ್ದಾದ್ರು ಬಂದ್ರೆ ನಾವು
ಈ ಮೂಲೆ ಇರ್ತಿರೋದು ಸರ್ ಇದು. ಆ ಕಡೆ ಬಂದು ಒಳಗಿಂದ ಬಂದು ನಾವು ಒಳಗಡೆ ಬಂದು ವಿಡಿಯೋ ಮಾಡಿರೋದು ಇದು.
ನಾವೇ ಹೋಗಿ ನೋಡಿದ್ವಿ, ಜೆ ಸಿ ಬಿ ಹೊಡೆದ್ರೆ ಅದೇ ಕಡೆ ಬಿಡೋದಿರು ನೀರ.
ಜೆ ಸಿ ಬಿಲಿ ಏಕ ಗುಂಡಿ ತೆಗ್ದು ಬಿಟ್ಟಿದ್ದು ನೀರು.
ನೀನು ಅದನ್ನ ಅವ್ರಿಗೆ ವಾಟ್ಸಪ್ ಮಾಡ್ಮಕ ಒಂದ
ಒಳಗಡೆ ಇನ್ನು ಗಲೀಜ್ ನೀರು, ಕಪ್ಪು ನೀರೆಲ್ಲ ಇಲ್ಲೇ ಐತೆ.
ಬಸ್ಸು ಕರೆಕ್ಟಾಗಿ ಅಗಲ ಮಾಡೋದು.
ಇದೇ ಒಳಗಡೆ ಮಾಡ್ಕೊಂತಿರೋದು ಕೆರೆ.
ಈ ಫ್ಲಾಟಿಂದ ಗುಂಡಿ ಮಾಡೋರು ಇವ್ರು. ಆ ವಿಡಿಯೋ ಎಲ್ಲ ಐತೆ. ಆ ನೀರ್ ಕುಡಿದು ಬಿಟ್ರೆ ಮಂದ ಸತ್ತೈತಾನೆ.
ಹೇಳ್ರಿ, ಅಲ್ಲೇ ಅಲ್ಲೇ ಕೇಳಿ ಪೊಲೀಸನವರು ಮೇಡಮ್, ಪೊಲೀಸನ್ ಕೇಳಿ.
ಕೈ ಕಾಲೆಲ್ಲ ಕರ್ತಾಯಿ ಭೂಮಿ ಒಳಗೆ ಬಂದ್ರೆ, ಸರ್, ಇಲ್ಲಿ ಕೇಳ್ಕೊಳ್ಳಿ ವರದಿ. ಕೈ ಕಾಲೆಲ್ಲ ಕರ್ತಾಯಿ ಭೂಮಿಯಲ್ಲಿ ಓಡಾಡಿದ್ರೆ. ಮರ ಎಲ್ಲ ಸತ್ತಾಗಿದೆ, ಕೆರೆ ಹಾಕ್ಕೊಡ್ತಾರೆ. ಇದ್ರೊಳಗೆ ಟಾಪ್ ಮಾಡಿಕೊಂಡಾರ ನೀರವರು. ವಿಡಿಯೋ ಎಲ್ಲ ಐತೆ.
ಎರಡು ಮೂರು ದಿವಸ ಹೊಡೆದಿರೋದು ನೀರ ಇವರು ಎಲ್ಲ ಟೆಸ್ಟ್ ಮಾಡ್ಕೊಂಡು.
ಅಲ್ಲಿ ಹೊಡೆದಿ ಬಿಟ್ಟು ನೀರ್ ಈ ಕಡೆ ಕರ್ಸೋದಿವ್ರು.
ಅಲ್ಲೇ ಒಂದ್ಸಲ ತಗೊಂಡೋದ್ರು ಹಿಂಗೆ ಟೆಸ್ಟ್ ಮಾಡಕ್ಕಂತ.
ನಿಮ್ ನೀರ ಯಾವ ನೀರಿದು? ಮೈನರ್ ಇರಿಗೇಷನ್ ಆಗ್ಲಪ್ಪ.
ಮೈನರ್ ಇರಿಗೇಷನ್ ಬಂದ್ ನೀನ್ ಯಾಕೆ ಬಂದಿದ್ಯಪ್ಪ? ಅಲ್ಲಲ್ಲ, ಎ ಡಬ್ಲ್ಯೂ ಬಂದ್ ನೀನೇನ್ ಮಾಡಕ್ ಬಂದಿದ್ಯ ಹೇಳು. ಅವನು ಮೈನರ್ ಇರಿಗೇಷನ್ ಬರ್ಬೇಕಲ್ಲ.
ಅವ್ರು ಬರ್ಬೇಕು, ನೀವು ಬರ್ಬಾರ್ದು.
ಸರಿ, ನೀನ್ ಅವನು ಬರ್ಬೇಕಲ್ವಾ? ನಿನಗ್ ಬರಲ್ಲ ಅಂದ್ರೆ ಅವ್ನು ಬರ್ಬೇಕಲ್ವಾ?
ನೀವು ಬರ್ಬಾರ್ದು.
ಯಾರು ಬರ್ತದ ಅವನು?
ಏನಾರೇ ಮಾಡ್ಕೊಡಿ ಸರ್.
ಇದು ಫ್ಯಾಕ್ಟ್ರಿ ನೀರು ಅಂತ ಅಂತೀರಾ, ಫ್ಯಾಕ್ಟ್ರಿ ನೀರು ಅಂತೀರಾ ಅಂತ ಹೇಳಿ. ನೀವು ಅಪ್ಪ ಹಂಗೆ ಕಣಪ್ಪ, ಇವೆಲ್ಲ ಬ್ಯಾಡಿ. ನಾವು ಹಿಂಗೆಯ ಹಾ ಸ್ವಾಮಿ, ನೀವು ರೈತರಯ್ಯ, ಯಾವ ಕಾಲ್ ಮಡಿಕೊಂಡ್ ಬರ ಸರ್ಬೇಕು ಅಂತ ಒಬ್ಬರಿಗೂ
ಯಾರಿಗೂ ಅಪ್ಪ ಗಿಪ್ಪ ಏನಿಲ್ಲ, ಹೇಳ್ತಾ ಇದೀವಿ. ಎಲ್ರು ನೋಡಿ.
ಬಂದ್ರಾಯ್ತಾ? ಬರೀ ಪಾದ ಏನ್ ಬರೀತಿ ಬರೀ ಇಲ್ಲಿ.
ಗೊತ್ತಿಲ್ಲ. ಬರ್ರಿ ಅಂತ ನಾವ್ ಹೇಳ್ತಾ ಇರೋದು.
ಅಲ್ಲಲ್ಲ, ನೀನ್ ಬರೀ ಮಾಜೂರು ಬರೆಯಕ್ ಬಂದಿದ್ಯಲ್ಲ.
ಹಾ, ಈ ಭಾಗದ ಜನ ಸತ್ತೋಯ್ತಾರೆ. ನಿಮ್ಗೆ ಒಳ್ಳೆ ಫಸ್ಟ್ ಕ್ಲಾಸ್ ರೂಮ್ ಕೊಟ್ಟವ್ರೆ, ಮನೆ ಕೊಟ್ಟವ್ರೆ.
ಅಣ್ಣ, ಈಗ ಬಿಟ್ರಿ ಅದು ಮೊದ್ಲು ಬಿಟ್ರು ಗದ್ದೆ ಒಳಕ್ಕೆ ಏಕವ ದನಕರ ಮೇವಾಗೆ ದನಕರ ಹೋದ ನಮ್ಮ ಹೊಸ ಒಂದು ಕಾಲು ಇದಾಗ ಸತ್ತೋಯ್ತು.
ಹಾ, ಹೇಳಿ.
ನೀವು ಸಣ್ಣ ನೀರಾವರಿ ಅಲ್ವಾ?
ಕೆಮಿಕಲ್ ನೀರು ಈಗ ಇದೆ, ಈಗ ಕಟ್ಟಿರೋದು ಈ ಮೂಲೆಯ. ಫಸ್ಟು ಜೆ ಸಿ ಬಿ ಹೊಡೆದ್ಬಿಟ್ಟು ಈ ಮೂಲೆ ನೀರು ಬಿಟ್ರು. ಈ ಮೂಲೆ ನೀರು ಬಿಟ್ಟದು ಏಕ ಗದ್ದೆ ಒಳಗೆಲ್ಲ ಹೋಗೈತೆ. ಗದ್ದೆಗಳೆಲ್ಲ ಕೊಚ್ಕೊಂಡು ದನಕರ ನೀರು ಕುಡಿಯೋದು ನೀರೇ ಬನ್ನಿ ಅಲ್ಲಿ ನೋಡಿ ಹೆಂಗಾಗೈತೆ ಅಂತ.
ಅಲ್ಲಲ್ಲ, ಅವರು
ಈಗ ನಾವು ಹೇಳ ಓ ಮೊದ್ಲು ಒಂದಪ್ಪ ಹೇಳದ್ಮೇಲೆ ಈಗ ಅದು ಮುಚ್ಚಿರೋದು ಮೂಲೆಯ.
ಪಂಚಾಯತಿಯವರು ಕ್ರಿಮಿನಲ್ ಕೇಸ್.
ಆಲೆ ಒಂದ್ಸಲ ತಗೊಂಡೋದ್ರು ಸರ್ ಹಿಂಗೆ.
ಪಿ ಡಿ ಅವ್ರು ನೋಟಿಸ್ ಕೊಟ್ಟಾರೆ ಸರ್, ಇವ್ರು ನೋಟಿಸ್ ಕೊಟ್ಟ.